Hi guys, big ಬಾಸ್ನ ಕೊನೆಯ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಇನ್ನು ಮುಂದೆ ಈ ಒಂದು ಡೈಲಾಗ್ನ ಹೇಳೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಇವತ್ತಿನ ದಿನ ಏನು ವಿಡಿಯೋ ಮಾಡ್ತೀನಿ, ಇದು ಕೊನೆ ವಿಡಿಯೋ ಅಂತಲೇ ಹೇಳಬೇಕು. ಗೈಸ್, ಬಿಗ್ ಬಾಸಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟನ್ನು ತಿಳಿಸ್ಕೊಡೋಕ್ಕೂ ಮುಂಚೆ ಈ ಒಂದು biggboss ಫಿನಾಲೆಯಲ್ಲಿ ಯಾರು ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ರಿ ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಾನು ಮಾಡಿದಂಥ ಬೆಳಗ್ಗೆ ವಿಡಿಯೋದಲ್ಲಿ ಹನುಮಂತು ತ್ರಿವಿಕ್ರಮ್ ಹೆಸರು ಜಾಸ್ತಿ ಕಮೆಂಟ್ ಮಾಡಿದ್ದೀರಾ. ಓಕೆ ಗೈಸ್, ಅದೇ ರೀತಿ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನಾಗ್ತಿದೆ ಅಂತ ತಿಳಿಸ್ಕೊಟ್ಟು ನಂತರ ಯಾರು ವಿನ್ ಆದರು ಅಂತ ತಿಳಿಸ್ಕೊಡ್ತೀನಿ. ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆಯ ಒಂದು ಎಪಿಸೋಡ್ ಯಾವ ರೀತಿ ಇತ್ತು ಅಂತ ನೋಡಿದ್ದೀರಾ. ನಿನ್ನೆಯ ಒಂದು ಎಪಿಸೋಡ್ ತುಂಬಾ ಫನ್ನಿಯಾಗಿ, ಕಾಮಿಡಿಯಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ರಜತ್ ಆಗಿರ್ಬೋದು, ಹನುಮಂತರವರ ಕುಟುಂಬವನ್ನು ಇಟ್ಕೊಂಡು ತುಂಬಾ ಫನ್ನಿಯಾಗಿ ಮಾತಾಡಿದ್ರು. ಅವರ ಒಂದು ವಿಚಾರನ ಇವ್ರಿಗೆ ಹೇಳಿದ್ರು, ಇವರ ಒಂದು ವಿಚಾರನ ಅವ್ರಿಗೆ ಹೇಳಿದ್ರು. ಇದೆಲ್ಲ ಆದ ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಕಿಚ್ಚರವರು ಗ್ರ್ಯಾಂಡಾಗಿ ಎಂಟ್ರಿ ತೊಗೋತಾರೆ. ಈ ಒಂದು ಎಂಟ್ರಿ ಹನುಮಂತರವ್ರನ್ನ ಇಟ್ಕೊಂಡು ಮನೆಯಿಂದ ಹೊರಗಡೆ ಹೋಗಿರುವಂಥ ಸ್ಪರ್ಧಿಗಳು ಎಲ್ಲಿ ಎಡವಿದ್ರು ಅಂತ ಅವ್ರನ್ನ ಕೇಳ್ತಾ ಇದ್ದಾರೆ. ಹನುಮಂತರವರು ಶಶಿರಣ ಐಶ್ವರ್ಯ ಹಿಂದೆನೇ ಓಡಾಡೋದ್ರಲ್ಲಿ ಎಡವಿಬಿಟ್ರು. ಐಶ್ವರ್ಯಕ್ಕ ಆ ಅಣ್ಣನ ನೋಡ್ಕೊಂಡು ಅವರು ಕೂಡ ಎಡವಿಬಿಟ್ರು. ನಂತರ ಧರ್ಮಕೀರ್ತಿರಾಜಣ್ಣ ಚಪಾತಿ ತಿನ್ನಿಸ್ತಾ ಅನುಷಕ ಚಪಾತಿ ತಿಂತ ಇಬ್ಬರು ಕೂಡ ಅಲ್ಲಿ ಎಡವಿಬಿಟ್ರು ಅಂತ ಅವರು ಕೂಡ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದ್ದಾರೆ. ಈ ಒಂದು ಕಾಮಿಡಿ ಇದೇ ಫ್ಲೋನಲ್ಲಿ ಹೋಯ್ತಾ ತುಂಬಾ ಚೆನ್ನಾಗಿ ಈ ಒಂದು ಎಪಿಸೋಡ್ ತುಂಬ ಸೂಪರಾಗಿ ಮೂಡಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನಂತರ ರಜತ್ ಅವರ ಬಗ್ಗೆ ಹೇಳು ಅಂತ ಅಂದಾಗ ಒಂದು ಹಾಡಿನ ಮೂಲಕ ಹೇಳ್ತಾ ಇದ್ದಾರೆ. ರಜತ್ ಅಂತ ಮಗ ಹುಟ್ಟಬಾರದು, ಹುಟ್ಟಿದರೂ ಜಗಳ ಆಡಬಾರದು ಅಂತ ಒಂದು ರೀತಿ ಹಾಡಿನ ಮೂಲಕ ಅವರ ಸ್ಟೈಲ್ನಲ್ಲೇ ಉತ್ತರ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅವರ ಒಂದು ಹಾಡಿಗೂ ಅವ್ರು ಹೇಳಿದಂಥ ಸ್ಟೈಲ್ಗೂ ಒಂದು ರೀತಿ ಸಿಂಕ್ ಆಗಿ ತುಂಬಾ ಕಿಚ್ಚರ್ ಅವರು ಚಪ್ಪಾಳೆ ಹೊಡಿತಾ ನಗಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ಮನೆಯಲ್ಲಿ ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಓಕೆ ಗೈಸ್, ಇವತ್ತಿನ ಮೊದಲನೇ ವ್ಯಕ್ತಿ ಹೊರಗಡೆ ಬರುವಂಥ ವ್ಯಕ್ತಿ ಬಂದು ಮೋಕ್ಷಿತ, ನಂತರ ರಜತ್ ಅವರು, ಅದಾದ ನಂತರ ಉಗ್ರ ಮಂಜೂರವರು ಹೊರಗಡೆ ಬಂದಿದ್ದಾರೆ. ಫಸ್ಟು ಸೆಕೆಂಡ್ ಏನಿದೆ ಇದರಲ್ಲಿ ಹನುಮಂತು ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಈ ಒಂದು ಫೈನಲಿಸ್ಟ್ ಆಗಿ ಕಿಚ್ಚರ್ ಅವರ ಒಂದು ಪಕ್ಕ ನಿಂತಿರ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ನಮಗೆ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ತ್ರಿವಿಕ್ರಮ್ ಅವರು ಗೆದ್ದಿದ್ದಾರೆ. ಯಾಕೆ ಅವರ ಫೋಟೋ ಇನ್ನೂ ಕೂಡ ಹೊರಗಡೆ ರಿವೀಲ್ ಆಗಿಲ್ಲ ಈ ಒಂದು ಫಿನಾಲೆದು ಅಂತ ಅಂದರೆ, ಯಾರೂ ಕೂಡ ಆ ಒಂದು ಫೋನ್ಗಳೇನಿರ್ತದೆ ಅವರ ಫೋನ್ಗಳನ್ನ ಆ ಒಂದು biggboss ಫೈನಲಿಸ್ಟ್ಗೆ ತಗೊಂಡು ಹೋಗೋ ಆಗಿಲ್ಲ ಅಂತ ಒಂದು ರೂಲ್ಸ್ ಇತ್ತಂತೆ. ಅದರಿಂದ ಯಾರಿಗೂ ಕೂಡ ಈ ಒಂದು ಫೋಟೋಗಳು ಸಿಕ್ಕಿಲ್ಲ, ಲೀಕ್ ಆಗಿಲ್ಲ ಅನ್ನೋದು ತಿಳಿದು ಬಂದಿದೆ. ನಮಗೆ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ತ್ರಿವಿಕ್ರಮ್ ಅವರು ಗೆದ್ದಿದ್ದಾರೆ. ಜಸ್ಟ್ ಒಂದು 51 ಲಕ್ಷದಲ್ಲಿ ಹನುಮಂತರವರು ಸೋತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಓಕೆ ಗೈಸ್, ಎಲ್ಲರೂ ಕೂಡ ಚೆನ್ನಾಗಿ ಆಡಿದ್ದಾರೆ. ಬಟ್ ಗೆಲುವಿನ ಒಂದು ಪಟ್ಟ ಯಾರಿಗೆ ಸಿಗಬೇಕು ಅಂತ ಹೇಳ್ತೆ ಅವ್ರಿಗೆ ಕೂಡ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಇನ್ನು ಮುಂದೆ ನಾನು ಸಿಗೋಕ್ಕಾಗೋದಿಲ್ಲ. ಬೇರೆ ಒಂದು ಟಾಪಿಕ್ನ ಮೂಲಕ ನಿಮಗೆ ವೀಡಿಯೋ ಮಾಡೋದ್ರ ಮೂಲಕ ನಾನು ಅಪ್ಡೇಟ್ನ ತಿಳಿಸ್ತೀನಿ. ಬೇರೆ ಯಾವುದಾದ್ರು ಕೂಡ ಟಾಪಿಕ್ನ ನಾನು ತೊಗೋತೀನಿ. ನಾನು ನಿಮ್ಮ ಟಚ್ಚಲ್ಲಿ ಇರ್ತೀನಿ. ನನ್ನ ಒಂದು ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಕೊಡ್ತಾಯಿರಿ. ನೆಕ್ಸ್ಟ್ ಸೀಸನ್ ಏನು ಬರುತ್ತೆ ಅದು ಆ ಸೀಸನ್ನು ಕೂಡ ಇದೇ ರೀತಿ ಅಪ್ಡೇಟನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ. Okay friends, bye.